ಮುದ್ದೇಬಿಹಾಳ ಪುರಸಭೆಯನ್ನ ನಗರಸಭೆ ಮೇಲ್ದರ್ಜೆಗೆ ಏರಿಸಲು ಪ್ರಸ್ತಾವನೆ, ಶಾಸಕ ಅಪ್ಪಾಜಿ ನಾಡಗೌಡ್. ಕೇಂದ್ರ ಪುರಸ್ಕೃತ ಅಮೃತ 2.0 ಪಟ್ಟಣಕ್ಕೆ ಕುಡಿಯುವ ನೀರು ವಿತರಣಾ ಯೋಜನೆ ಮೊದಲ ಹಂತದ ಕಾಮಗಾರಿಗೆ ಭೂಮಿ ಪೂಜೆ. ಸರ್ಕಾರದ ಯೋಜನೆ ಎಂದರೆ ಏನು ಬೇಕಾದರೂ ನಡೆಯುತ್ತೆ ಅನ್ನುವ ಮನೋಭಾವ ಹೋಗಬೇಕು. ಯೋಜನೆಗಳು ಯಶಸ್ವಿಯಾಗಬೇಕಾದರೆ ಸಾರ್ವಜನಿಕರ ಸಹಕಾರ ಅಗತ್ಯ. ಇಲಾಖೆಯವರು ಜನರೊಂದಿಗೆ ಸಮನ್ವಯತೆಯನ್ನ ಸಾಧಿಸಬೇಕು. ಯೋಜನೆಗಳ ಸದುಪಯೋಗದ ಜವಾಬ್ದಾರಿ ಜನರದ್ದಾಗಿರಬೇಕು ಎಂದು ಶಾಸಕ, ಕರ್ನಾಟಕ ಸಾಬೂನು ಮಾರ್ಜಕ ನಿಗಮದ ಅಧ್ಯಕ್ಷ ಸಿಎಸ್ ನಾಡಗೌಡ್ ಅಪ್ಪಾಜಿ ಹೇಳಿದರು. ಪಟ್ಟಣದ ಪುರಸಭೆಯ ಎದುರು ವಿಜಯಪುರ ಜಲಮಂಡಳಿ, ಪುರಸಭೆ ಸಂಯುಕ್ತ ಆಶ್ರಯದಲ್ಲಿ ಗುರುವಾರ ನಡೆದ ಕೇಂದ್ರ ಪುರಸ್ಕೃತ 2.0 ಯೋಜನೆಯಡಿ ಮುದ್ದೇಬಿಹಾಳ ಪಟ್ಟಣಕ್ಕೆ ಕುಡಿಯುವ ನೀರು ವಿತರಣಾ ವ್ಯವಸ್ಥೆ ಕಲ್ಪಿಸುವ 30 ಕೋಟಿ ಅನುದಾನದ 20/7 ಯೋಜನೆಯ ಮೊದಲ ಹಂತದ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಅವರು ಮಾತನಾಡಿದರು. ಹಲವು ವರ್ಷಗಳ ಹಿಂದೆ ಪಟ್ಟಣದ ಹೋಟೆಲ್ಗಳಲ್ಲಿ ಕೆರೆಯ ನೀರನ್ನು ಬಳಸುವ ಪರಿಸ್ಥಿತಿ ಇತ್ತು. ದೇಶಮುಖರು ಸಚಿವರಾಗಿದ್ದಾಗ ಕುಡಿಯುವ ನೀರಿನ ಯೋಜನೆ ಪ್ರಾರಂಭಿಸಿದರೂ ಪೂರ್ಣಗೊಳ್ಳಲಿಲ್ಲ. ಹಿಂದಿನ ದಿನಗಳಲ್ಲಿ ಲಕ್ಷಗಳ ಲೆಕ್ಕದಲ್ಲಿ ಮೊದಲನೆಯ ಹಂತ ಜಾರಿಗೊಂಡಿತು. ಈಗ ಯೋಜನಾ ವೆಚ್ಚ ಕೋಟಿ ಲೆಕ್ಕಕ್ಕೇರಿದೆ. ಎರಡನೇ ಹಂತದ 20/7 ಯೋಜನೆಗೆ 30 ಕೋಟಿ ಸಿಕ್ಕಿದ್ದು, ಇನ್ನೂ 17.45 ಕೋಟಿ ಸಿಗಲಿದೆ. ಮೂರನೇ ಹಂತಕ್ಕಾಗಿ 15 ಕೋಟಿ ಕೇಳಿದ್ದೇವೆ. ಒಟ್ಟಾರೆ ಕುಡಿಯುವ ನೀರಿಗಾಗಿ ಪಟ್ಟಣಕ್ಕೆ 53.58 ಕೋಟಿ ಅನುದಾನ ಬಳಕೆಯಾಗಲಿದೆ ಎಂದರು. ಮುದ್ದೇಬಿಹಾಳ ಪಟ್ಟಣ ವಿಜಯಪುರ ಜಿಲ್ಲೆಯಲ್ಲೇ ವೇಗವಾಗಿ ಬೆಳೆಯುತ್ತಿದ್ದು, ನಗರವಾಗಿ ಗುರುತಿಸಿಕೊಳ್ಳುವುದರಿಂದ ಈಗಿರುವ ಪುರಸಭೆಯನ್ನ ನಗರಸಭೆಯನ್ನಾಗಿ ಮೇಲ್ದರ್ಜೆಗೆ ಏರಿಸಲು ಸರ್ಕಾರಕ್ಕೆ ಪ್ರಸ್ತಾವನೆಯನ್ನ ಸಲ್ಲಿಸಿದ್ದೇವೆ. ಪಟ್ಟಣದ ಅಕ್ಕಪಕ್ಕದ ಶಿರೋಳ, ಮುದ್ನಾಳ, ಹಡಲಗೇರಿ ಇನ್ನಿತರ ಗ್ರಾಮಗಳು ಸೇರಿಸಿಕೊಳ್ಳಲಿದ್ದೇವೆ ಎಂದರು.
ಬೇರೆ ಕಡೆ ಈಗಾಗಲೇ ಕೆಲಸವನ್ನು ಪ್ರಾರಂಭ ಮಾಡಿದ್ದಾರೆ ಅವರು. ಅವರು ನನಗೆ ಈಗ ಒಂದು ತಿಂಗಳ ಹಿಂದೆ ಫೋನ್ ಮಾಡಿದ್ರು. ನಾನು ದಿಲ್ಲಿಯಲ್ಲಿ ಇದ್ದವಾಗ ಫೋನ್ ಮಾಡಿ, ನಮಗೆ ನೋಟಿಸ್ ಬರ್ತಾ ಇದ್ದವು ಸಾಹೇಬ್ರೆ, ಕೆಲಸ ಪ್ರಾರಂಭ ಮಾಡಬೇಕಾಗಿದೆ ಅನ್ನುವಂಥದ್ದಕ್ಕೆ ಫೋನ್ ಮಾಡಿದ್ರು. ಅವರಿಗೆ ಸೂಚನೆಯನ್ನು ಕೊಟ್ಟೆ ನಾನು ಅಲ್ಲಿಂದ ಫೋನ್ ಮುಖಾಂತರ. ಕಾರ್ಯಕ್ರಮ ತದನಂತರ ಆಗ್ಬೋದು, ನಿಮ್ಮ ಕೆಲಸವನ್ನ ಪ್ರಾರಂಭ ಮಾಡಿ, ಅದರಲ್ಲಿ ಏನು ತೊಂದರೆ ಇಲ್ಲ ಅಂತ ಹೇಳಿದೆ ನಾನು. ಹೀಗಾಗಿ ಅವರು ತಮ್ಮ ಪ್ರಥಮ ಹಂತದ ಕೆಲಸವನ್ನು ಅವರು ಪ್ರಾರಂಭ ಮಾಡಿದ್ರು. ಇದೆ ಇಲ್ಲಿ.
ಟ್ರಾನ್ಸ್ 1, ಟ್ರಾನ್ಸ್ 2, ಟ್ರಾನ್ಸ್ 3ನಲ್ಲಿ. ಟ್ರಾನ್ಸ್ 3ನಲ್ಲಿ ಅಂದಾಜು ಇನ್ನೂ 15 ಕೋಟಿ ರೂಪಾಯಿನ ನಾನು ಕೇಳಿದ್ದೇನೆ. ಮಂತ್ರಿಗಳು ಅದಕ್ಕೆ ಒಪ್ಪಿಗೆಯನ್ನು ನೀಡಿದ್ದಾರೆ. ಅದರಲ್ಲಿ ಎಷ್ಟು ಇಲಾಖೆಯವರು ಬಿಡುಗಡೆ ಮಾಡ್ತಾರೆ, ಫೈನಾನ್ಸ್ ಒಪ್ಪಿಗೆ ಎಷ್ಟಕ್ಕೆ ಕೊಡುತ್ತೆ ಅನ್ನುವಂಥದ್ದು, ಯಾಕೆ ಅನುಪಾತದ ಮೇಲೆ ನಾವು ಬಿಡುಗಡೆ ಮಾಡಬೇಕು. ಕೇಂದ್ರ ಸರ್ಕಾರದವರು ಎಷ್ಟು ಹಣವನ್ನು ಕೊಡ್ತಾರೋ ಅದರ ಶೇಕಡ 40ರಷ್ಟು ನಾವು ಕೊಡಬೇಕು, ಅದರ 10% ಅಷ್ಟು ಮುನ್ಸಿಪಾಲಿಟಿಯವರು ಕೊಡಬೇಕು, ಪುರಸಭೆಯವರು ಕೊಡಬೇಕು. ಅಂದ್ರೆ ಈಗ 47.45 ಕೋಟಿ ರೂಪಾಯಿನ ಖರ್ಚು ಮಾಡ್ತೀವಿ ಅಂದ್ರೆ 4 ಕೋಟಿ 75 ಲಕ್ಷ ರೂಪಾಯಿ ಮುನ್ಸಿಪಾಲಿಟಿಯವರು ತುಂಬಬೇಕು. ಅದಕ್ಕೆ ಅವರ ವಂತಿಕೆಯಿಂದ ಅವ್ರು ತುಂಬಬೇಕು. ಈಗ ತಾಳಿಕೋಟಿಯವರಿಗೆ ನಾನು ಬೆಳಗ್ಗೆ ಬಂದಿದ್ರು, ಅವ್ರು ಹೇಳಿದ್ರು ನಾವು ಸಿದ್ಧತೆ ಮಾಡ್ಕೊಂಡಿದ್ದೀವಿ ಸರ್, ಅದಕ್ಕೆ ದುಡ್ಡು ವ್ಯವಸ್ಥೆ ಆಗಿದೆ ನಮ್ಮದು ಅಂತ ಹೇಳಿದ್ರು. ಇವರು ಕೂಡ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದನ್ನ ಮೊನ್ನೆ ನನಗೆ ಬಂದು ಯಾವ ರೀತಿಯಿಂದ ಜೋಡಣೆ ಮಾಡಬೇಕಾಗಿದೆ ಹಣ ಅಂತ ನನಗೆ ಹೇಳಿದರು. ಒಟ್ಟು ಅಂದಾಜು 53, 58 ಕೋಟಿ ರೂಪಾಯಿದಷ್ಟು ಈ ಕುಡಿ ನೀರಿನ ಯೋಜನೆ ಕೆಲಸಗಳು ನಿಮ್ಮ ಊರಿಗೆ ಹೊಸದಾಗಿ ಬರಲಿದೆ ಅಂತಂದ್ರೆ ಮುದ್ದೇಬಿಹಾಳ ಶಹರ ಬಹುತೇಕ ಇಡೀ ಬಿಜಾಪುರ ಜಿಲ್ಲೆಯಲ್ಲಿ ಏನಪ್ಪಾ ಅಂದ್ರೆ ನನಗನ್ಸುತ್ತೆ ಬಹಳ ಶೀಘ್ರದಲ್ಲೇ ವೇಗದಲ್ಲೇ ಬೆಳೀತಕ್ಕಂಥ ಒಂದು ನಗರ ಆಗುತ್ತೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಯಾಕಂದ್ರೆ ಕುಡಿ ನೀರಿನ ಆದ್ಯತೆ ಬಹಳ ಮುಖ್ಯ. ಕುಡಿ ನೀರಿನ ಆದ್ಯತೆ ಸಿಕ್ತು ಅಂತಂದ್ರೆ ಆ ಊರುಗಳು ಬಹಳ ಬೇಗನೆ ಬೇಗನೆ ಬೆಳೀತಾವೆ. ಇದಂದ ತಕ್ಷಣ ನಾಳೆ ರಿಯಲ್ ಎಸ್ಟೇಟ್ನವರು 25 ಲಕ್ಷ ಅಂತ ಬಿಟ್ಟರೆ 35 ಲಕ್ಷ ಅಂತ ಹೇಳಕ್ ಚಾಲೂ ಮಾಡಬೇಡಿ, ಬೆಳೀತೆ. ನೀವು ಯಾರೂ ಆಲೋಚನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟೊಂದು ಬೃಹತ್ವಾಗಿ ಮುದ್ದೇಬಿಹಾಳ ನಗರ ಬೆಳೀತಾ ಇದೆ. ಅದಕ್ಕೆ ಇದನ್ನ ನಾವು ಮುಂದೆ ಬರುವಂತ ದಿವಸದಲ್ಲಿ ಇದು ಪುರಸಭೆಯಾಗಿ ಉಳಿಬಾರ್ದು, ಇದು ನಗರಸಭೆ ಆಗ್ಬೇಕು ಅನ್ನುವಂಥದ್ದನ್ನ ಈಗಾಗಲೇ ಆಲೋಚನೆ ಮಾಡ್ತಾ ಇದ್ದೇವೆ. ಅದಕ್ಕೆ ರಾಜ್ಯ ಸರ್ಕಾರಕ್ಕೆ ಆ ಪ್ರಸ್ತಾವನೆಯನ್ನು ಕೂಡ ನಾವು ಸಲ್ಲಿಸ್ತಾ ಇದ್ದೇವೆ, ಇದು ನಗರಸಭೆಯಾಗಿ ಬೆಳಿಬೇಕು ಅಂತ ಹೇಳಿ. ಈಗ ಪುರಸಭೆ ಇದೆ, ಇದು ನಗರಸಭೆಯಾಗಿ ಪರಿವರ್ತನೆ ಆಗ್ಬೇಕು ಅಂತ ಅದಕ್ಕೆ ಕೆಲವು ಹಳ್ಳಿಗಳನ್ನು ಸೇರಿಸಿಕೊಳ್ತಕ್ಕಂಥ ವಿಚಾರವನ್ನು ಇಟ್ಟಿದ್ದೇವೆ. ಉದಾಹರಣೆಗೆ ಬಿದಿರುಕುಂದಿ ಮತ್ತು ಹಡಲ್ಗೇರಿ, ಅದೇ ರೀತಿಯಾಗಿ ಮುಂದೆ ಬರುವಂತಹ ನಮ್ಮ ಶಿರೋಳ, ಮುದ್ನಾಳ, ಈ ರೀತಿಯ ಕೆಲವು ಹಳ್ಳಿಗಳನ್ನ ಸೇರಿಸಿಕೊಳ್ತಕ್ಕಂಥ ಒಂದು ಆಲೋಚನೆಯನ್ನು ಕೂಡ ಮಾಡಿದ್ದೇವೆ.
ಆವಾಗ ಬಹಳ ದೊಡ್ಡ ನಗರವಾಗಿ ಇದು ಬೆಳಿಲಿಕ್ಕೆ ಸಾಧ್ಯ ಆಗ್ತದೆ. ಇದು ದೊಡ್ಡ ನಗರವಾಗಿ ಬೆಳೀತು ಅಂತಂದ್ರೆ ಏನಾಗುತ್ತೆ? ಲಾಭ ಯಾರಿಗಾಗತ್ತೆ? ಮುದ್ದೇಬಿಹಾಳದಲ್ಲಿ ಇರ್ತಕ್ಕಂಥ ಎಲ್ಲ ಜನಕ್ಕೂ ಕೂಡ ಅನುಕೂಲ ಆಗುತ್ತೆ. ಸಣ್ಣ ಪುಟ್ಟ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ, ಶಿಕ್ಷಣ ಸಂಸ್ಥೆಗಳಿಗೆ, ನಗರದಲ್ಲಿ ಉದ್ಯಮಿಗಳಿಗೆ, ಇವೆಲ್ಲನೂ ಕೂಡ ಬೆಳವಣಿಗೆಯ ಒಂದು ಸ್ವರೂಪವಾಗಿ ಬೆಳಿಲಿಕ್ಕೆ ಅನುಕೂಲ ಆಗುತ್ತೆ. ಅವರು ಹೌಸ್ ಕನೆಕ್ಷನ್ ತಗೊಳ್ಳಿಕ್ಕೆ ನಿರಾಕಾರ ಮಾಡಿದ, UGDಯಲ್ಲಿ ಕೂಡ ನಿರಾಕಾರ ಮಾಡಿದ. ಹೀಗಾದಾಗ ಸರ್ಕಾರದ ಯೋಜನೆಗಳು ನಾವು ಮಾಡ್ತೀವಲ್ಲ, ಆ ಮಾಡಿದಂಥ ಯೋಜನೆಗಳು ಯಶಸ್ವಿ ಆಗೋದಿಲ್ಲ. ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಸರ್ಕಾರದ ಯೋಜನೆಗಳು ಯಶಸ್ವಿ ಆಗ್ಬೇಕಾದ್ರೆ ಯಾವ ಕಾರ್ಯಕ್ರಮಗಳು ಸರ್ಕಾರ ನಡೆಸಿಕೊಡ್ತಾವೆ ಅದನ್ನು ಸಂಪೂರ್ಣವಾಗಿ ನಾವು ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ನಾಗರಿಕರ ಜವಾಬ್ದಾರಿ ಕೂಡ ನಮ್ದಾಗಬೇಕು. ನಮ್ಮ ವಾಣಿಜ್ಯ ತೆರಿಗೆನಿಂದ ಬರ್ತಕ್ಕಂಥದ್ದು, ನಮ್ಮ ಗಣೇಶ್ ಎಲ್ಲಿ ಕುಂತಾರೆ, ಎಕ್ಸೈಸ್ ಇಂದ ಬರ್ತಕ್ಕಂಥ ತೆರಿಗೆ ಹೆಚ್ಚಾಗಿದೆ, ರೋಡ್ ಟ್ಯಾಕ್ಸ್ ಮುಖಾಂತರ ಬರ್ತಕ್ಕಂಥ, ವೆಹಿಕಲ್ ಟ್ಯಾಕ್ಸ್ ಮುಖಾಂತರ ಬರ್ತಕ್ಕಂಥದ್ದನ್ನ ಹೆಚ್ಚಾಗಿದೆ. ಸಾಫ್ಟ್ವೇರ್ ಇಂಜಿನಿಯರ್ಸ್ಗಳಿಂದ ನಾವೇನು ಎಕ್ಸ್ಪೋರ್ಟ್ ಮಾಡ್ತೀವಿ ಆ ಟ್ಯಾಕ್ಸಿನ ಮುಖಾಂತರ ನಮ್ಗೆ ಹಣ ಜಾಸ್ತಿ ಬರ್ತಾ ಇದೆ. GST ಲಾಗು ಆದ ಮೇಲೆ ಹಣ ಹೆಚ್ಚು ಸಿಗ್ತಾ ಇದೆ. ಈ ಎಲ್ಲ ಆರ್ಥಿಕ ನೀತಿಗಳಿಂದ ಸುಧಾರಣೆ ಆದಕ್ಕೋಸ್ಕರ ಇವತ್ತು ನಮ್ಮ ಬಜೆಟ್ಟಿನ ಗಾತ್ರ ಈ ವರ್ಷ ನಮ್ಮ ಮುಖ್ಯಮಂತ್ರಿಯವರು ಹೇಳ್ತಕ್ಕಂಥದ್ದು 4 ಲಕ್ಷ ಕೋಟಿಯ ಬಜೆಟ್ ಅನ್ನು ನಾನು ಮಂಡಿಸ್ತೇನೆ ಅಂತ ಹೇಳಿ ನಮ್ಮ ಮುಖ್ಯಮಂತ್ರಿಯವರು ಹೇಳ್ತಾ ಇದ್ದಾರೆ. ನಾನು ಪ್ರಥಮ ಬಾರಿಗೆ ಶಾಸಕನಾದಾಗ ನಮ್ಮ ಬಜೆಟ್ಟಿನ ಗಾತ್ರ ಎಷ್ಟಿತ್ತು ಅಂದ್ರೆ 20,000 ಕೋಟಿ ಇತ್ತು. ಎಷ್ಟಿತ್ತು? 20,000 ಕೋಟಿ ಇತ್ತು. ಅವಾಗ ಹಣದ ಕೊರತೆ ಆದದಕ್ಕೋಸ್ಕರ ಅವ್ರು ನಿಲ್ಲಿಸಿದ್ರು ದೇಶಮುಖ್, ಅದು ನಿಂತೋಯ್ತು. ತದನಂತರ ಬಂಗಾರಪ್ಪ ಅವರು ಬಂದಾಗ ಅದಕ್ಕೆ ಹಣಕಾಸಿನ ವ್ಯವಸ್ಥೆಯನ್ನು ಮಾಡಿ ತಾಲೂಕಾ ಕ್ಷೇತ್ರಕ್ಕೆ ಯಾವುದೇ ರೀತಿಯಾದಂಥ ಅನ್ಯಾಯವನ್ನ ನೀವು ಸಹಿಸೋದಿಲ್ಲ, ಅದನ್ನು ನಾವು ಸಹಿಸೋದಿಲ್ಲ ಅನ್ನುವಂಥ ಮಾತು ಎಲ್ಲರಿಗೂ ಗೊತ್ತಿದ್ದಂಥ ವಿಷಯ. ಆ ಹಿನ್ನೆಲೆಯಲ್ಲಿ ಮೊನ್ನೆ ನಿಮಗೆ 8 ಕೋಟಿ ರೂಪಾಯಿಯನ್ನ ಮೂಲಭೂತ ಸೌಕರ್ಯದ ಅಭಿವೃದ್ಧಿಗೋಸ್ಕರ SFC ಗ್ರಾಂಟ್ನಲ್ಲಿ ಕೊಟ್ಟಿದ್ದಾರೆ. ಇದನ್ನು ಕೂಡ ನಾನು ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಆ 8 ಕೋಟಿ ರೂಪಾಯಿ ಕೆಲಸಗಳನ್ನು ಕೂಡ ನಾವು ಪ್ರಾರಂಭ ಮಾಡ್ತೇವೆ. ಮಾರ್ಕೆಟಿನ ಟೆಂಡರ್ ಆಗಿದೆ, ಟೆಂಡರ್ ಇನ್ನೂ ಓಪನ್ ಆಗಿಲ್ಲ. ಟೆಂಡರ್ ಓಪನ್ ಆದ ತಕ್ಷಣ ಮುಂದಿನ ವಾರದಲ್ಲಿ ಅಥವಾ 10-15 ದಿವಸದಲ್ಲಿ ಆ ಪೂಜೆಯನ್ನು ಕೂಡ ನೆರವೇರಿಸ್ತೇವೆ. ಮುದ್ದೇಬಿಹಾಳದ ಅಭಿವೃದ್ಧಿಯಲ್ಲಿ ಯಾವುದೇ ಕೊರತೆ ಆಗದಂಗೆ ನಾವು ಪ್ರಯತ್ನವನ್ನು ಮಾಡ್ತೇವೆ ಅನ್ನುವಂಥ.
ಪುರಸಭೆಯ ಸದಸ್ಯ ಸಂಗಮ ದೇವರಳ್ಳಿ ಮಾತನಾಡಿ, ಗುತ್ತಿಗೆದಾರರು ರಸ್ತೆ ವಿರೂಪಗೊಳಿಸದೆ ಕೆಲಸ ಮಾಡಬೇಕು. ರಸ್ತೆ ಅಗೆಯುವ ಅವಶ್ಯಕತೆ ಎದುರಾದಲ್ಲಿ ಮತ್ತೆ ಮೊದಲಿನಂತೆ ರಸ್ತೆ ದುರಸ್ತಿಗೊಳಿಸಬೇಕು ಎಂದರು. ವಿಜಯಪುರದ ಕರ್ನಾಟಕ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿಯ ಕಾರ್ಯಪಾಲಕ ಅಭಿಯಂತರ ಗೋವಿಂದ್ ಎಸ್ ಅವರು ಮಾತನಾಡಿ, ಈಗಿನ ಕೆಲಸವನ್ನ ಸಿವೆಟ್ ಕಂಪನಿ ಗುತ್ತಿಗೆ ಹಿಡಿದಿದ್ದು, ಕೆಲಸ ಪೂರ್ಣಗೊಳಿಸಲು 18 ತಿಂಗಳ ಕಾಲ ಅವಧಿ ಇದೆ. ಪ್ರತಿ ಮನೆಗಳಿಗೆ ನಲ್ಲಿ ಮೀಟರ್ ಕೂಡಿಸಿ ನೀರು ಹರಿಸಲಾಗುತ್ತದೆ. ಮಂಡಳಿಯೇ ಅದನ್ನ ನಿರ್ವಹಣೆ ಮಾಡುತ್ತದೆ ಎಂದು ಯೋಜನೆಯ ಸ್ಥೂಲ ಪರಿಚಯವನ್ನ ಮಾಡಿಕೊಟ್ಟರು. ಪುರಸಭೆಯ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಉಪಾಧ್ಯಕ್ಷೆ ಪ್ರೀತಿ ದೇಗ್ನಾಳ್, ಸ್ಥಾಯಿ ಸಮಿತಿಯ ಅಧ್ಯಕ್ಷ ಯಲ್ಲಪ್ಪ ನಾಯಕ್ ಮಕ್ಕಳ, ಗಣ್ಯರಾದ ಸಿಪಿ ಸಜ್ಜನ್, ಸತೀಶ್ ಕುಮಾರ್ ಓಸ್ವಾಲ್, ಸಿಎಲ್ ಬಿರಾದಾರ್, ಗುರುಲಿಂಗಪ್ಪಗೌಡ ಪಾಟೀಲ್, ಅಬ್ದುಲ್ ಗಫೂರ್ ಮಕಾಂದಾರ್, ಗುರು ತಾರ್ನಾಳ್, ಕಾಮರಾಜ್ ಬಿರಾದಾರ್, ಪ್ರಭುದೇವ್ ಕಲಬುರಗಿ, ಪುರಸಭೆಯ ಚುನಾಯಿತ ನಾಮನಿರ್ದೇಶಿತ ಸದಸ್ಯರು ವೇದಿಕೆಯಲ್ಲಿದ್ದರು. ಪಿಂಟು ಸಾಲಿಮನಿ ಸ್ವಾಗತಿಸಿದರೆ ಶ್ರೀಶೈಲ್ ಹೂಗಾರ್ ನಿರೂಪಿಸಿ ವಂದಿಸಿದರು. ಕಾರ್ಯಕ್ರಮದ ಕೊನೆಯ ಹಂತದಲ್ಲಿ ಶಾಸಕರು ದಿಢೀರ್ ಅಸ್ವಸ್ಥರಾದರು. ತಕ್ಷಣ ವೈದ್ಯರನ್ನ ಕರೆಯಿಸಿ ಪ್ರಾಥಮಿಕ ಚಿಕಿತ್ಸೆಯನ್ನ ಕೊಡಿಸಲಾಯಿತು. ಸುಧಾರಿಸಿದ ನಂತರ ಕಾರಿನಲ್ಲಿ ಹುಡ್ಕೋ ಸ್ವಗೃಹಕ್ಕೆ ಕರೆದೊಯ್ಯಲಾಯಿತು. ಶಾಸಕರು ಬುಧವಾರ ಅಯ್ಯನಗುಡಿ ಉತ್ಸವ ಹೋಮ ಹವನದಲ್ಲಿ ರಾತ್ರಿ 1:30 ಗಂಟೆಯವರೆಗೂ ಖಾಸಗಿ ಕಾರ್ಯಕ್ರಮ ಒಂದರಲ್ಲಿ ಪಾಲ್ಗೊಂಡಿದ್ದರಿಂದ ವಿಶ್ರಾಂತಿ ಇಲ್ಲದೆ ಹೀಗಾಗಿದೆ ಎಂದು ಶಾಸಕರ ಆಪ್ತರು ತಿಳಿಸಿದರು. ಇದಕ್ಕೂ ಮುನ್ನ ಮಾಧ್ಯಮದವರು ಶಾಸಕರ ಬಳಿ ತೆರಳಿ 30 ಕೋಟಿ ಕಾಮಗಾರಿಯ ಭೂಮಿ ಪೂಜಾ ಕಾರ್ಯಕ್ರಮಕ್ಕೆ ಮಾಧ್ಯಮದವರನ್ನ ಆಹ್ವಾನಿಸುವಲ್ಲಿ, ಆಮಂತ್ರಣ ಪತ್ರಿಕೆ ನೀಡುವಲ್ಲಿ ನಿರ್ಲಕ್ಷ್ಯ ತೋರಿದ ಅಧಿಕಾರಿಗಳ ನಡವಳಿಕೆಗಳನ್ನ ಖಂಡಿಸಿದರು. ಇದರಿಂದ ಅಸಮಾಧಾನಗೊಂಡ ಶಾಸಕರು ಸಂಬಂಧಿಸಿದ ಅಧಿಕಾರಿಗಳನ್ನು ಕರೆದು ತರಾಟೆಗೆ ತೆಗೆದುಕೊಂಡರು. ಇನ್ನೊಮ್ಮೆ ಇಂತಹ ಲೋಪ ನಡೆಯದಂತೆ ನೋಡಿಕೊಳ್ಳುವುದಾಗಿ ತಿಳಿಸಿ ಘಟನೆಯ ಬಗ್ಗೆ ವಿಷಾದಿಸಿದರು. ಕಾರ್ಯಕ್ರಮದಲ್ಲಿ ಜನರ ಕೊರತೆ ಕಂಡು ಶಾಸಕರು ಅಧಿಕಾರಿಗಳ ವೈಫಲ್ಯವನ್ನು ಟೀಕಿಸಿದರು.